ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to Partha Gowda tourist. So ನಾನು ಕೊನೆಯದಾಗಿ ಎಲ್ಲಿ ಅಂಜನಾದ್ರಿ ಬೆಟ್ಟ ತೋರಿಸ್ಕೊಂಬಿಟ್ಟು ಸೀದಾ ಈಗ ಎಲ್ಲಿಯಪ್ಪ ಇದ್ದೀನಿ ಅಂದರೆ ಕೂಡಲ ಸಂಗಮಕ್ಕೆ ಬಂದೆ. ಸೊ ಮಧ್ಯದಲ್ಲೆಲ್ಲೂ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಯಾಕಪ್ಪ ಅಂದರೆ ನಾನು TV ಹಾಕಿದ್ದೆ, ಕಸ್ಟಮರ್ಸ್ TV ನೋಡ್ಬೇಕಂದ್ರು. ಸೊ ಹಾಗಾಗಿ TV on ಮಾಡ್ಕೊಂಡು ಕರ್ಕೊಂಬಂದೆ. ಮಧ್ಯದಲ್ಲೆಲ್ಲೂ ವೀಡಿಯೋ ಮಾಡೋಕ್ಕೆ ಡಿಸ್ಟರ್ಬ್ ಆಗ್ತಾಯಿತ್ತು ಅಂತೇಳಿ ಎಲ್ಲೂ ವೀಡಿಯೋ ಮಾಡಿಲ್ಲ. ಈಗ ಡೈರೆಕ್ಟು ಕೂಡಲ ಸಂಗಮಕ್ಕೆ ಬಂದು ವೀಡಿಯೋ ಮಾಡ್ತಿದ್ದೀನಿ. ಈಗ ಆಲ್ರೆಡಿ ಕೂಡಲ ಸಂಗಮದ ಪಾರ್ಕಿಂಗಲ್ಲಿದ್ದೀನಿ. ಈಗ ನೆಕ್ಸ್ಟು ಎಲ್ಲಿಗಪ್ಪ ಅಂದರೆ ಈಗ ಇದು ಗೋಲ್ ಗುಂಬಜ್ಗೆ ಹೋಗ್ಬಿಟ್ಟು ಗೋಲ್ ಗುಂಬಜ್ ತೋರಿಸ್ಕೊಂಬಿಟ್ಟು ಅಲ್ಲಿಂದ ಸೀದಾ ಪಂಢರಪುರಕ್ಕೆ ಹೋಗೋದೆ. ಹೇಳ್ತೀನಿ ನಿಮಗೆ ಚೆಕ್ ಪೋಸ್ಟು ಎಲ್ಲಿ ಏನು ಯಾವುದು ಎಲ್ಲ ಪ್ರತಿಯೊಂದು ನಿಮ್ಗೆ ಮಾಹಿತಿ ಕೊಡ್ತೀನಿ ಟ್ರಿಪ್ಪಲ್ಲಿ. ಆದರೆ ಗೋಲ್ ಗುಂಬಜ್ ಟೈಮ್ ಆದ್ರೆ ನೋಡೋದು, ಇಲ್ಲಾಂದ್ರೆ ಡೈರೆಕ್ಟ್ ಹೋಗೋದೇ. ಈಗ ಪಂಢರಪುರ ಮುಟ್ಟಕ್ಕೆ ಕಮ್ಮಿ ಅಲ್ಲ ಅಂದ್ರೂ ಒಂದು ನೈಟ್ ಒಂದು 10:30 11 ಗಂಟೆ ಆಗ್ಬೋದು ಅನಿಸುತ್ತೆ ನನ್ನ ಅನಿಸಿಕೆ. ಸೊ ಈಗ ಆಲ್ರೆಡಿ ಟೈಮ್ ಬಂದ್ಬಿಟ್ಟು 3 ಗಂಟೆ ಆಯಿತು. ಸೊ ಮಧ್ಯದಲ್ಲಿ ಅಲ್ಲೇ ಟೀಗೂ ಊಟಕ್ಕೆ ನಿಲ್ಲಿಸ್ಬಿಟ್ಟಿದ್ದೆ, ಕಸ್ಟಮರ್ಸು ಟಿಫನ್ ತಗೊಂಬಂದಿರು. ಸೊ ಹಾಗಾಗಿ ಅಲ್ಲೇ ಮಧ್ಯದಲ್ಲಿ ನಿಲ್ಲಿಸಿ ಟೀಗಿ ಎಲ್ಲ ಕುಡ್ಕೊಂಬರೋಕ್ಕೆ ಲೇಟ್ ಆಯಿತು. ಬನ್ನಿ ಈಗ ನಾವು ಊಟ ಗೀಟ ಮಾಡ್ಕೊಂಬಿಟ್ಟು ರೆಡಿ ಆಗೋಣ. ಮತ್ತು ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಒಳ್ಳೆ ಕಂಟೆಂಟ್ ಜೊತೆಗೆ ಮತ್ತೆ ವೀಡಿಯೋ ಮಾಡ್ತಾ ಇರ್ತೀನಿ ನಿಮಗೆ. ಬನ್ನಿ ಈಗ ಹೋಗ್ಬಿಟ್ಟು ಫಸ್ಟು ಊಟ ಮಾಡ್ಕೊಂಬಿಟ್ಟು ಆಮೇಲೆ ಸಿಗೋಣ. ನೋಡಿ ಇಲ್ಲಿ ನದಿ ಮುಂದ್ಗಡೆನೆ ಪಾರ್ಕಿಂಗ್ ಮಾಡಿರೋದು. ಈ ಸಿಕ್ಕಾಬಟ್ಟೆ ಈಗ ಟೂರಿಸ್ಟ್ ಪ್ಲೇಸ್ನಾಗೆಲ್ಲರೂ ಎಲ್ಲಿ ನೋಡ್ರು ಸ್ಕೂಲ್ ಬಸ್ಗಳೇ, KSRTC bus ಹಿಡ್ಕೊಂಬಿಟ್ಟದಾರೆ ಗೌರ್ಮೆಂಟ್ ಸ್ಕೂಲ್ನವರೆಲ್ಲ KSRTC ಬಸ್ಸಲ್ಲಿ ಕರ್ಕೊಂಡು ಹೋಗ್ಬೇಕಂತೇಳಿ. ಸೊ ಹಾಗಾಗಿ ಎಲ್ಲ ಕಡೆ ಅದೇನೆ. ನೋಡಿ ಇದು ನದಿ, ಲಾಸ್ಟ್ ಟೈಮ್ ತೋರಿಸಿದೆ ನಿಮಗೆ. ನೋಡಿ ಎಲ್ಲ ಇಲ್ಲಿ ಎರಡು ನದಿನೂ ಕೂಡ್ತವೆ. ಯಾವುದೋ ಹೇಳಿದೆ ಲಾಸ್ಟ್ ಟೈಮ್, ಕೃಷ್ಣ ಮತ್ತು ಯಾವುದೋ ಮಲಪ್ರಭಾ ಅನ್ಸುತ್ತೆ. ಮಲಪ್ರಭಾ ಎರಡು ನದಿನೂ ಸೇರುತ್ತೆ. ಆ ಕಡೆ ಒಂದು ನದಿ ಬರುತ್ತೆ, ಈ ಕಡೆ ಒಂದು ನದಿ ಬರುತ್ತೆ. ಸೊ ಈ ಕಡೆ ಇಲ್ಲಿ ದೇವಸ್ಥಾನ ಇರೋದು, ಹಿಂಗೆ ಹೋಗ್ಬೇಕು ಈ ಕಡೆ. ಸೊ ನಾವು ಈಗ ಇಲ್ರೆಡಿ ಇಲ್ಲೇ ಪಾರ್ಕಿಂಗಲ್ಲಿ ಗಾಡಿ ಹಾಕ್ಬಿಟ್ಟು ನಿಲ್ಸ್ಕೊಂಡಿದ್ವಿ. ಸೈಡಲ್ಲಿ ನೆರಳೆಲ್ಲ ಐತೆ, ಆರಾಮಾಗಿ ತೊಂದರೆನಿಲ್ಲ. ನಮ್ಮ ಕಸ್ಟಮರ್ಸ್ ಈಗ ಹೋಗಿದ್ದಾರೆ, ನೋಡ್ಬೇಕು ಅವ್ರು ಇನ್ನೂ ಎಷ್ಟೊತ್ತಾಗುತ್ತೆ ಏನು ಕತೆ ಅಂತ ಏನು ಗೊತ್ತಿಲ್ಲ. ಬಟ್ ಅಲ್ಲಿ ಅನ್ನದಾಸೋಹಕ್ಕೆ ಹೋಗಿದ್ವಿ, ಅಲ್ಲಿ ಪ್ರಸಾದ ಏನು ಮಾಡಲಿಲ್ಲ. ಕೆಲವ್ರು ಮಾಡಿದ್ರು, ಕೆಲವ್ರು ಮಾಡಿಲ್ಲ. ಮುಂದೆ ಮತ್ತೆ ಎಲ್ಲಾದರೂ ಊಟಕ್ಕೆ ನಿಲ್ಲಿಸ್ಬೇಕಾಗತ್ತೆ ಅನ್ಸುತ್ತೆ. ಇನ್ನೂ ಏನು ಅಂತ ಕತೆ ಗೊತ್ತಿಲ್ಲ, ನೋಡೋಣ ಬನ್ನಿ. ಇನ್ನಲ್ಲಿ ಈಗ ಕೂಡಲ ಸಂಗಮ ಎಲ್ಲ ನೋಡ್ಕೊಂಬಿಟ್ಟು ಈಗ ಸೀದಾ ಹೊರಡ್ತಾ ಇದ್ದೇನೆ ವಾಪಸ್ ಇದಕ್ಕೆ, ಇದು ಬಿಜಾಪುರಕ್ಕೆ. ಇಲ್ಲ ಆಲ್ಮಟ್ಟಿ ಆದರೆ ಆಲ್ಮಟ್ಟಿ ತೋರ್ಸೋದು, ಆಲ್ಮಟ್ಟಿನೂ ಆನ್ the way ಬರುತ್ತಲ್ಲ. ಸೊ ಹಾಗಾಗಿ ಆಲ್ಮಟ್ಟಿ ಆದರೆ ಆಲ್ಮಟ್ಟಿ, ಇಲ್ಲ ಡೈರೆಕ್ಟ್ ಬಿಜಾಪುರ ಅಂದರೆ ಬಿಜಾಪುರ. ನೋಡಿ ಎಲ್ಲಿ ನೋಡಿದ್ರೆಲ್ಲ ಸ್ಕೂಲ್ ಹುಡುಗರ್ದೆ ಈಗ ಡಿಸೆಂಬರ್ ತಿಂಗಳಾಗ.
ಅವಾಗಲೇ ನಾವು ಬಂದಿದ್ದು ಇದೇ ರೋಡಲ್ಲೇ ನಾವು ಬಂದಿದ್ದು. ಸೊ ಲೆಫ್ಟ್ ಸೈಡಿಂದ ಇಳಕಲ್ ಮೇಲೆ. ಸೊ ನಾವೀಗ ರೈಟ್ ಸೈಡ್ ಹೋಗ್ಬೇಕು ಹುಮನಾಬಾದ್ ರೋಡ್ಗೆ. ನೋಡಿ, ಈ ಕಡೆಯಿಂದ ಬಂದಿದ್ದು ಅವಾಗಲೇ. ಮೇನ್ ರೋಡಿದ್ದ ಏನೊಂದು 6-7 ಕಿಲೋಮೀಟ್ರ್ ಆಗುತ್ತೆ ಅಷ್ಟೇ ಕೂಡಲ ಸಂಗಮ. ಇದು ಹಂಪ್ ಹಾಕಿರೋದು ವಾಸಿ, ಇಲ್ಲಾಂದರೆ ನೋಡಿ ಏನಾರು ಹಂಪ್ಸ್ ಇಲ್ಲ ಅಂದ್ರೆ ಈ ರೋಡ್ ಕ್ರಾಸ್ ಮಾಡೋಕ್ಕಾಗ್ತಿರಲ್ಲ ನಾವು, ಅಷ್ಟೊಂದು ವೆಹಿಕಲ್ ಸ್ಪೀಡಾಗಿ ಬರ್ತವೆ. ಅಂದರೆ ಸಿಕ್ಕಾಪಟ್ಟೆ ಗಾಡಿಗಳು. ಸೊ ಆ ಕಡೆ ಈ ಕಡೆ ಒಂದು ಸ್ವಲ್ಪ ಹಂಪ್ ಇರೋದಕ್ಕೆ ಒಂದು ಸ್ವಲ್ಪ ವಾಸಿ. ನೋಡಿ, ಸ್ಪೀಡ್ ಬ್ರೇಕ್ ಇರೋದಕ್ಕೆ ಎಷ್ಟೋ ವಾಸಿ. ಸೊ ಇಲ್ಲಿದ್ದ ಈಗ ಏನೊಂದು 1-1.5 ಗಂಟೆ ಜರ್ನಿ ಅನ್ಸುತ್ತೆ ಅಷ್ಟೇ, 1 ಅವರ್ ಅನ್ಸುತ್ತೆ ಹೆಚ್ಚು ಕಡಿಮೆ ಇದಕ್ಕೆ. 1 ಅವರ್ ಗೋಲ್ ಗುಂಬಜ್ಗೆ. ಡೈರೆಕ್ಟ್ ಗೋಲ್ ಗುಂಬಜ್ ಹೋಗೋದು, ಆಲ್ಮಟ್ಟಿಗೆ ಇಲ್ಲ. ಬನ್ನಿ ಸೀದಾ ಈಗ ಗೋಲ್ ಗುಂಬಜ್ಗೆ ಹೋಗಿ ಸಿಗೋಣ. ಇನ್ನೇನಿಲ್ಲ, ಸ್ಟ್ರೈಟ್ ಹೈವೇನೇ, ಇನ್ನೇನು ಯಾತಿಲ್ಲ ಈ ರೋಡಲ್ಲಿ ತೋರ್ಸೋಂಥದ್ದು. ಆಲ್ಮೋಸ್ಟ್ ನಿಮ್ಗೆ ಆಲ್ರೆಡಿ ತೋರಿಸಿದ್ದೀನಿ ಇದನ್ನು. ಬನ್ನಿ ಹೋಗೋಣ ಸೀದಾ ಅಲ್ಲಿಗೆ.
దానికి పోవాల్సిండేలా.
ನೋಡಿ, ಲಾರಿ ಪಕ್ಕ ಪೊಲೀಸ್ನವ್ರು ಅದಾರೆ, ತೋರಿಸ್ತೀನಿ ಪೊಲೀಸ್ನವ್ರು ಹೆಂಗೆ ನಿಂತಿದ್ದಾರೆ ಅಂತೇಳಿ. ಪಾಪ ತುಂಬ ಹೊತ್ತು ನಿಂತ್ಕೊಂಡಿರ್ತಾರೆ, ಅವ್ರಿಗೆ ಕಾಲು ನೋವು ಬರುತ್ತಿಲ್ಲ. ನೋಡಿ, ಇಲ್ಲೇ ಇನೋವಾದ ಹತ್ರ ನಿಂತ್ಕೊಂಡಿದ್ದಾರೆ. ಟಕ್ ಅಂತ ನೋಡಿದ್ರೆ ಯಾರನ್ನ ಶಾಕ್ ಆಗ್ಬೇಕು ಗುರು, ಹಂಗೈತೆ. ಸೇಮ್ ಒರ್ಜಿನಾಲಿಟಿ ಬರುತ್ತೆ ಇನೋವಾ ಮತ್ತು ಪೊಲೀಸ್ನ ನಿಲ್ಸಿರೋದು. ಸಡನ್ನ ನೋಡಿದ್ರೆ ದೂರ್ಲಿದ್ದ ಹಾಗೆ ನೋಡ್ಬಿಟ್ಟು ಯಾರೋ ಸೀಟ್ ಬೆಲ್ಟ್ ಹಾಕಿಲ್ದಾರೋ ಇಲ್ಲಿ ಹೆಲ್ಮೆಟ್ ಗಿಲ್ಮೆಟ್ ಹಾಕೊಂತಿಲ್ದಾರೋ ಹೆಲ್ಮೆಟ್ ಹಾಕೊಂಡು ರೆಡಿಯಾಗಿ ಬಂದ್ಬಿಡ್ತಾರೆ. ಅದು ನೋಡಿರಿ, ಪೊಲೀಸ್ನವರೇ ಕೈ ಅಂತಿದ್ದಾರೆ ಅನ್ನೋ ರೀತಿ ಕಾಣಿಸುತ್ತೆ. ಸೇಮ್ ಅದೇ ಥರ ನಿಂತಿದ್ದು. ಫೈನಲಿ ನಾವು ವಿಜಯಪುರಕ್ಕೆ ಎಂಟ್ರಿ ಆದ್ವಿ. ನೋಡಿ, ಇನ್ನೇನು ಬಿಜಾಪುರಕ್ಕೆ ಎಂಟ್ರಿ ಆಗಿದ್ವಿ. ಇಲ್ಲಿಂದ ಸೀದಾ ಹೋಗ್ಬಿಟ್ಟು ಅಲ್ಲಿ ಮುಂದೆ ಹೈವೇಗೆ ಲೆಫ್ಟ್ ತಗೋಬೇಕು ಗೋಲ್ ಗುಂಬಜ್ಗೆ. ಇಲ್ಲೇ ರೋಡ್, ಮೇನ್ ರೋಡಿದ್ದ ಒಂದು ಸುಮಾರು ಒಂದು 2.5 ಕಿಲೋಮೀಟ್ರ್, 3 ಕಿಲೋಮೀಟ್ರ್ ಅನ್ಸುತ್ತೆ ಅಷ್ಟೇ, ಜಾಸ್ತಿ ದೂರೇನಿಲ್ಲ ಗೋಲ್ ಗುಂಬಜ್ ಇರೋದು. ಇದು ಸ್ಟ್ರೈಟ್ ಹೋದ್ರೆ. ಫೈನಲಿ ನೋಡಿ ಗೋಲ್ ಗುಂಬಜ್ ಹತ್ರ ಬಂದ್ವಿ. ಅಲ್ಲಿ ಎದುರುಗಡೆ ಕಾಣಿಸ್ತೈತೆ, ನೋಡ್ಬೋದು. ಈ ಬ್ರಿಡ್ಜ್ ಹಚ್ಚಿದ್ರೆ ರೈಟ್ ಸೈಡಿಗೆ ಕಾಣುತ್ತೆ, ತೋರಿಸ್ತೀನಿ ಬನ್ನಿ. ಸೊ ಅಲ್ಲಿ ಯಾರೋ ಒಬ್ರು ನಮ್ಮ ವ್ಯೂವರ್ಸ್ ಹೋದ್ರು, ಒಬ್ರು ಕೈ ಅಂದ್ರು.
ಸೊ ನೋಡಿ, ಇಲ್ಲಿ ಎದುರುಗಡೆ ಕಾಣಿಸ್ತಿದೆಯಲ್ಲ, ಇದೇ ಗೋಲ್ ಗುಂಬಜ್. ಅದು ಲಾಗಲ್ಲಿದೆ, ಎರಡನೇ ಟೈಮ್ ತೋರಿಸ್ತಾ ಇದ್ದೇನೆ. ಫಸ್ಟ್ಗೆ ಹೋದ ವರ್ಷ BS4ಅಲ್ಲಿ ಬಂದಿದ್ದೆ, ಈ ಸರಿ BS6ಅಲ್ಲಿ ಬಂದಿದ್ದೇನೆ. ನೋಡಿ ಅದೇ ನೋಡಿ ಅರ್ಬನಿಯಾ. ಬನ್ನಿ, ಈಗ ಇಲ್ಲೇ ಪಕ್ಕ ಪಾರ್ಕ್ ಮಾಡಿ ಸಿಗ್ತೀನಿ. ಇಲ್ಲಿ ಸ್ವಲ್ಪ ಟ್ರಾಫಿಕ್ ಇರುತ್ತೆ, ವಿಡಿಯೋ ಮಾಡ್ಕೊಂಡು ಗಾಡಿ ಓಡ್ಸೋಕ್ಕಾಗಲ್ಲ. ಗಾಡಿ ಪಾರ್ಕ್ ಮಾಡ್ದೇ ಸೀದಾ ಏನಪ್ಪ ಅಂದರೆ ಊಟ ಮಾಡಿಲ್ಲ, ಆಲ್ರೆಡಿ ಟೈಮ್ ಇಲ್ಲಿಗೆ 5:30 ಆಗ್ತಾ ಬಂತು. ಸೊ ಊಟ ಮಾಡೋಣ ಅಂತೇಳಿ ಇಲ್ಲೊಂದು ರೆಸ್ಟೋರೆಂಟಿಗೆ ಬಂದೆ. ಇಲ್ಲೆಲ್ಲ ಊಟ ಸಿಗಲಿಲ್ಲ, ಆಲ್ರೆಡಿ ಕ್ಲೋಸ್ ಆಗಿತ್ತು. ಸೊ ಇಲ್ಲ ಯಾವುದೋ ಒಂದು ಸ್ಟ್ಯಾಂಡರ್ಡ್ ರೆಸ್ಟೋರೆಂಟ್ ಇತ್ತು, ಇಲ್ಲಿಗೆ ಬಂದಿದ್ದೀನಿ. ಫ್ರೈಡ್ ರೈಸ್ ಹೇಳಿದ್ದೀನಿ, ನೋಡೋಣ ಬನ್ನಿ. ಫಸ್ಟು ಹೊಟ್ಟೆ ತುಂಬ ಹಸುವಾಗ್ಬಿಟ್ಟಿತ್ತು, ಅದಕ್ಕಾಗಿ ಫಸ್ಟ್ ಊಟ ಮಾಡ್ಕೊಂಡು ಹೋಗೋಣ. ನೀವು ಪಂಢರಪುರಕ್ಕೆ ಹೋದ್ರೆ ರೈಸ್ ಐಟಮ್ ಸಿಗಲ್ಲ, ಸೊ ಇಲ್ಲೇ ಹೊಟ್ಟೆ ತುಂಬ ಊಟ ಮಾಡ್ಕೊಂಡು ಹೋಗೋಣ ಅಂತೇಳಿ ಇಲ್ಲೊಂದು ಹೋಟ್ಲಿಗೆ ಬಂದಿದ್ದೀನಿ. ಬಗ್ಗಿಸ್ ಫ್ರೈಡ್ ರೈಸ್ ತಗೊಂಡ್ರೆ ಏನೇನಿಲ್ಲ ಗುರು, ಬರೀ ಸೋಯಾ ಸಾಸ್ ಚಿಲ್ಲಿ ಸಾಸ್ ಬಿಟ್ಟರೆ ಸುಮ್ಮನೆ ಸ್ಟ್ಯಾಂಡರ್ಡ್ ಹೋಟ್ಲಿಗೆ ಬರ್ಬಾರ್ದು. ಬನ್ನಿ, ಏನು ಮಾಡೋಕ್ಕಾಗಲ್ಲ, ತಿನ್ನೋಣ. ಊಟ ಮಾಡಿದ್ನಂತ ಹೇಳಿದ್ನಲ್ಲ, ಫ್ರೈಡ್ ರೈಸ್ ತಗೊಂಡೆ. ಅಟ್ಲೀಸ್ಟ್ ದೊಡ್ಡ ಹೋಟ್ಲಲ್ಲಿ ಯಾವ ಥರ ಇರ್ಬೇಕು ಗೊತ್ತಾ ಟೇಸ್ಟು, ಒಳ್ಳೆ ಟೇಸ್ಟ್ ಇರ್ಬೇಕಾಯ್ತು. ಏನೇನಿಲ್ಲ ಗುರು, ಬರೀ ಸೋಯಾ ಸಾಸ್ ಬ್ಲಾಕ್ ಬಿಟ್ಟರೆ ಬೇರೆ ಏನೂ ಹಾಕಿ ಮಾಡಿರಲಿಲ್ಲ, ಟೇಸ್ಟೇ ಇಲ್ಲ, ಬರೀ ಹುಳಿ. ಅದಕ್ಕೆ ಬಂದ್ಬಿಟ್ಟು ಈಗ ಇಲ್ಲೊಂದು ಬೆಲ್ಲದ ಚಾ ಇತ್ತಲ್ಲ, ಅಲ್ಲೊಂದಿದೆ ನೋಡಿ, ಅಲ್ಲಿ ಬಂದು ಟೀ ಕುಡ್ದಾಗ ಸ್ವಲ್ಪ ಸಮಾಧಾನ ಆಯಿತು. ಕ್ಲೋಸಾ? ಕ್ಲೋಸ್ ಗೋಲ್ ಗುಂಬಜ್ ಆಲೆ 6 ಗಂಟೆ ಆಯಿತು. ಸೊ ಇನ್ನೇನು ಅಲ್ಲಿಗೆ ಹೋಗಿ ಒಂದ್ಸರಿ ನಿಮಗೆ ತೋರಿಸ್ಬಿಡ್ತೀನಿ ತಡ್ರಿ, ಒಂದೇ ನಿಮಿಷ. ತೋರ್ಸೋಣ ಅಂತ ಹೋದೆ, ಬಟ್ ನಮ್ಮ ಪಾಪ ಹೊರಗಡೆ ನಿಂತಿದ್ದಾರೆ. ಸೊ ಹಾಗಾಗಿ ಫಸ್ಟ್ ಬಾಗಿಲು ತೆಗೆದು ಹೋಗಿ ಬರೋಣ ಬನ್ನಿ. ನೋಡಿ, ಅಲ್ಲಿದ್ದ ನಿಮಗೋಸ್ಕರ ಒಂದು ಸ್ವಲ್ಪ ದೂರ ನಡ್ಕೊಂಬಂದು ತೋರಿಸ್ತಾ ಇದ್ದೆ ನೋಡಿ. ಆಲ್ರೆಡಿ 6 ಗಂಟೆ ಕ್ಲೋಸು, ಮತ್ತೆ ಬಿಡಲ್ಲ ಒಳಗೆ. ನೋಡಿ, ಅದು ಟಿಕೆಟ್ ಕೌಂಟ್ರು. ಸೊ ನೋಡಿದ್ರಲ್ಲ, ಅದೇ ಗೋಲ್ ಗುಂಬಜ್. ಸೊ ಒಳಗಡೆ ಬಿಡ್ತಿಲ್ಲ, ಕ್ಲೋಸಿಂಗ್ ಟೈಮು ಆಲ್ರೆಡಿ 6 ಗಂಟೆ ಆಯ್ತಲ್ಲ, ಅದಕ್ಕೆ ಕ್ಲೋಸ್ ಮಾಡಿದ್ದಾರೆ.
ಏನಾದರೂ ನಾನು ಒಂದು ಅರ್ಧ ಗಂಟೆ ಟೀಗೆ ಏನಾದ್ರು ನಿಲ್ಸಿದ್ರಲ್ಲಿ ಮತ್ತೆ ಇದು ಸಿಗ್ತಿರ್ಲಿಲ್ಲ. ಸದ್ಯ ಎಲ್ಲೋ ನಾನ್ ಸ್ಟಾಪು ಹೊಡ್ಕೊಂಬಂದೆ, ಎಲ್ಲೂ ಟೀಗೆ ನಿಲ್ಲಿಸ್ಲಿಲ್ಲ. ಸೊ ಹಂಗಾಗಿ ಇದು ನಮಗೆ ನೋಡೋಕೆ ಸಿಕ್ತು. ಬನ್ನಿ, ಈಗ ಆಲ್ರೆಡಿ ನಮ್ಮರೆಲ್ಲ ರೆಡಿ ಇದ್ದಾರೆ. ಸೀದಾ ಇಲ್ಲಿದ್ದ ಒಂದೇ ರೋಡ್ ಪಂಢರಪುರಕ್ಕೆ ಹೋಗೋದು, ಗಾಡಿ ನಿಲ್ಸಿ ಸ್ವಲ್ಪ ರೆಸ್ಟ್ ಮಾಡೋದು. 10 ಗಂಟೆ ಅಷ್ಟೊತ್ತಿಗೆಲ್ಲ ರೀಚ್ ಆಗ್ಬಿಡ್ತೀನಿ ಅಲ್ಲಿಗೆ. ಹೋಗ್ಬಿಟ್ಟು ಫುಲ್ ಆರಾಮಾಗಿ ರೆಸ್ಟ್ ಸಿಗುತ್ತೆ ಬೆಳಗ್ಗೆ ಬೆಳಗ್ಗೆ ತನಕ. ನೋಡಿ, ಇದೆಲ್ಲ ಕುತ್ಕೊಂಡು ಊಟ ಗೀಟ ಮಾಡೋಕೆ, ತಿಂಡಿ ಗಿಂಡಿ ಏನಾರು ತಂದು ತಿನ್ನೋಕೆ ಪಾರ್ಕ್ ಥರದ್ದು. ಕಡೆ ಎಂಟ್ರೆನ್ಸ್ ಆಲ್ರೆಡಿ ಬಾಗಿಲು ಹಾಕಿದ್ದಾರೆ. ಬನ್ನಿ, ಮೊದಲು ಬೇಗ ಹೋಗ್ಬಿಟ್ಟು ಇಲ್ಲಿಂದ ಬಿಟ್ಬಿಡೋಣ. ಮಹಾರಾಷ್ಟ್ರ ಹೋಗೋದೇ ಒಂದು ತಲೆನೋವು. ಅಲ್ಲಿ ಯಾವಾಗಲೂ ಪೊಲೀಸ್ನವ್ರದ್ದು ಹಿಂಸೆ. ಆನ್ಲೈನಲ್ಲಿ TP ತೆಗ್ಸಿದ್ರು ಕಷ್ಟ, ಆಫ್ಲೈನ್ ತೆಗ್ಸಿದ್ರು ಕಷ್ಟ. ಮಹಾರಾಷ್ಟ್ರದ ಮಾತ್ರ ಫುಲ್ ಕಿರಿಕಿರಿ ಇರುತ್ತೆ. ಬನ್ನಿ ಹೋಗೋಣ, ಅದೆಲ್ಲ ಮುಂದೆ ಹೇಳ್ತೀನಿ ನಿಮಗೆ. ಗೋಲ್ ಗುಂಬಜ್ ಪಕ್ಕದ ರೈಲ್ವೆ ಸ್ಟೇಷನ್ ಹತ್ರ ನೋಡಿ ಎಷ್ಟು ದೊಡ್ಡ ದೊಡ್ಡದು ಧ್ವಜದ ಕಂಬದಲ್ಲಿ ಬಾವುಟ ಹಾರಿಸ್ತಿದ್ದಾರೆ ನೋಡಿ. ಇನ್ನೇನು ನಾವು ಮಹಾರಾಷ್ಟ್ರ ಎಂಟ್ರಿ ಆಗ್ತಾಯಿದ್ದೀವಿ. ಇನ್ನು ನಮ್ಮ ಕರ್ನಾಟಕ ಎಂಟ್ರಿ ಬಾರ್ಡ್ರ್ ಇದು. ಎಷ್ಟು ರೋಡ್ ಹಾಳಾಗಿದೆ ಅಂದ್ರೆ ಇಲ್ಲೆಲ್ಲ ರೋಡ್ ಕನ್ಸ್ಟ್ರಕ್ಷನ್ ನಡೀತೈತೆ, ಹೆವಿ ಹಾಳಾಗೈತೆ. ಇನ್ನು ಪಂಢರಪುರ ಇಲ್ಲಿಂದ ಒಂದು 60 ಕಿಲೋಮೀಟ್ರ್ ಐತೆ ಅಷ್ಟೇ. ಪರ್ ಅವರ್ 10 ಕಿಲೋಮೀಟ್ರ್ ಸ್ಪೀಡಲ್ಲಿ ಹೋಗ್ಬೇಕು ಈ ರೋಡಲ್ಲಿ, ಅಷ್ಟು ಇದಾಗ್ಬಿಟ್ಟೈತೆ ರೋಡ್ ಅಂತೂ. ನಿಮ್ಗೆ ಈಗ ನೈಟ್ ಕಾಣಿಸ್ತಿಲ್ಲ, ಬೆಳಗ್ಗೆ ತೋರಿಸ್ತೀನಿ ಬನ್ನಿ.
The next day.
Good morning ಸ್ನೇಹಿತರೆ. ಇನ್ನೇನು ನೈಟ್ ಬಂದನ ಬಾರ್ಡ್ರ್ ಸ್ವಲ್ಪ ಕಿರಿಕಿರಿ ಇರುತ್ತೆ ಅಂತೇಳಿ ನಾನು ಎಲ್ಲೂ ವೀಡಿಯೋ ಮಾಡೋಕ್ಕೆ ಹೋಗಲಿಲ್ಲ. ಚೆಕ್ ಪೋಸ್ಟ್ ಬೀಳುತ್ತೆ, ಮಹಾರಾಷ್ಟ್ರ ಚೆಕ್ ಪೋಸ್ಟ್ ಒಂದು ಸ್ವಲ್ಪ ಕಿರಿಕಿರಿ ಇರುತ್ತೆ. ಸೊ ಹಾಗಾಗಿ ನಾನೆಲ್ಲೂ ಮಧ್ಯದಲ್ಲಿ ವೀಡಿಯೋ ಮಾಡೋಕ್ಕೆ ಹೋಗಲಿಲ್ಲ, ಅದೇ ಟೆನ್ಷನ್ನಾಗೆ ಬಂದೆ. ಈಗ ಮತ್ತೆ ಮಾರನೇ ದಿನ ಇದು ವೀಡಿಯೋ ಮಾಡ್ತಿರೋದು ಸ್ನೇಹಿತರೆ. ಇಲ್ಲಿಂದ ಈಗ ಆಲ್ರೆಡಿ ದರ್ಶನ ಎಲ್ಲ ಮಾಡ್ಕೊಂಬಂದಿದ್ದಾರೆ ನೋಡಿ. ಪಕ್ಕದಲ್ಲಿ ಯಾವುದೋ ಒಂದು ಬಸ್ ಇದೆ, ಇದು ಆಲ್ ಇಂಡಿಯಾ ಟೂರ್ ಅಂತ ಅವ್ರು ಬಂದಿರೋದು. ಸೊ ನಾವೀಗ ಆಲ್ರೆಡಿ ನಮ್ಮ ಕಸ್ಟಮರ್ಸ್ ಎಲ್ಲ ದರ್ಶನ ಮಾಡ್ಕೊಂಡಿದ್ದಾರೆ. ಸೊ ಇಲ್ಲಿಂದ ಸೀದಾ ಡೈರೆಕ್ಟ್ ಈಗ ಹೆಂಗೆ ಬಂದ್ ರೋಡಲ್ಲೇ ನಾವು ವಾಪಸ್ ಹೋಗೋದು. ಬನ್ನಿ ಹೊರಡೋಣ. ಸೊ ಫೈನಲಿ ಈಗ ಪಂಢರಪುರ ಬಿಡ್ತಾ ಇದ್ವಿ. ಈಗ ಟೈಮಿಂಗ್ಸ್ ಬಂದ್ಬಿಟ್ಟು ಆಲ್ರೆಡಿ 7 ಗಂಟೆ ಆಗ್ತಾ ಬಂತು ನೋಡಿ. ಇನ್ನು ಮುಚ್ಕೊಂಡೈತೆ ಮೋಡ, ತೋರಿಸ್ತೀನಿ ಬನ್ನಿ. ಬಟ್ ಇಲ್ಲಿ ಪಾರ್ಕಿಂಗ್ ಇತ್ತಿಲ್ಲ, ನಾನು ಪಾರ್ಕಿಂಗಲ್ಲಿ ತೋರಿಸ್ತೇನೆ ನಿಮ್ಗೆ, ಏನು ಕಾಣಿಸ್ತಿಲ್ಲ. ಇದೇ ಅದು ಅನ್ನಂಗೆ ಕಾಣುತ್ತೆ ನೋಡಿ. ಇದೇ ಪಾರ್ಕಿಂಗ್, ಎಲ್ಲ ಕರ್ನಾಟಕ ಗಾಡಿಗಳು ಇಲ್ಲೇ ಪಾರ್ಕ್ ಮಾಡ್ತಾ ಇರ್ತಾರೆ. ತೋರಿಸ್ತೀನಿ ಬನ್ನಿ ಹೊರಗಡೆ ಹೋಗಿ. ನೋಡಿ, ರಾತ್ರಿ ಬಂದಿದ್ದು ಇದೇ ರೋಡಲ್ಲೇ. ಇಲ್ಲೇ ಈ ಕಡೆ ಹಿಂಗೆ ಹೋದರೆ ಟೆಂಪಲ್, ಪಾಂಡುರಂಗ ಸ್ವಾಮಿ ಟೆಂಪಲ್ಗೆ ಹೋಗುತ್ತೆ.
ಇದೇನಂತ ದೊಡ್ಡ ಸಿಟಿ ಏನಲ್ಲ, ಮಾಮೂಲಿ ಅಂತ ಚಿಕ್ಕದೇನೆ ಸಿಟಿ, ದೊಡ್ಡ ಸಿಟಿ ಏನಿಲ್ಲ ನೋಡಿ, ಇಷ್ಟೇ ಟೌನ್ ಇರೋದು. ಬಟ್ ಏನಪ್ಪ ಅಂದರೆ ಸಿಕ್ಕಾಪಟ್ಟೆ ಇಕ್ಕಟ್ಟಿನ ಜಾಗ ಇಲ್ಲಿ. ಇದು ಪಾಂಡುರಂಗ ಸ್ವಾಮಿ ಟೆಂಪಲ್ ಹತ್ರ ಬರೋಕ್ಕೆ ಭಾಳ ಕೇರ ಬರ್ಬೇಕು. ಇಲ್ಲಂತೂ ಆಟೋದವ್ರದಂತೂ ಸಿಕ್ಕಾಪಟ್ಟೆ ಇದು ನೋಡಿ, ಇಲ್ಲೆಲ್ಲ ಸ್ಟ್ಯಾಚು ಮಾಡಿದ್ದಾರೆ. ಪಾಂಡುರಂಗ ಸ್ವಾಮಿಗೆ ಬರೋ ಭಕ್ತಾದಿಗಳು ಇದೇ ರೀತಿಯೇ ಬರೋದು ಜಾಸ್ತಿ. ಮಾಲಾಧಾರಿಗಳಾಗಿ ಬರ್ತಾ ಇರ್ತಾರೆ ಕೆಲವರು ಪಾಂಡುರಂಗ ಸ್ವಾಮಿ ಟೆಂಪಲಿಗೆ ಬರೋರು. ಇನ್ನೊಂದು ಏನಪ್ಪ ಅಂದರೆ ಇಲ್ಲಿ ಲೋಕಲ್ ಆಟೋದವ್ರದ್ದು ಈ ಆಪೋಸಿಟ್ ನೋಡಿ, ಈ ರೋಡಲ್ಲೆಲ್ಲ ಸುಮ್ಮ ಬರ್ರನ್ನಾಗ ಬಂದ್ಬಿಡ್ತಾರೆ. ಅವ್ರು ಏನು ಗಾಡಿ ಗೀಡಿ ಏನು ನೋಡಲ್ಲ, ಸುಮ್ಮ ತಗ್ಲಿಸ್ಕೊಂಡು ಅದೇ ಹೋಗ್ಬಿಡ್ತಾರೆ. ಅಂದ್ರೆ ಭಾಳ ಕೇರ ಬರ್ಬೇಕು ಈ ಚಿಕ್ಕ ರೋಡ್ಗಳಾಗೆ. ನೈಟ್ ಟೈಮ್ ಬರ್ಬೇಕಾದ್ರೆ ಮಾತ್ರ, ಡೇ ಟೈಮ್ ಅಂತ ಏನಿರಲ್ಲ. ಕೆಲವು ಟೈಮ್ ಫುಲ್ ಬಿಸಿ ಇರುತ್ತೆ ಇದು. ನೆನ್ನೆ ಎಲ್ಲ ಮೊನ್ನೆ ಹೋದ ವಾರದಾಗೇನೋ ಜಾತ್ರೆ ಏನಿತ್ತಂತ ಇಲ್ಲಿ, ಬಟ್ ಹೋದವರಲ್ಲ ಹೋದ ತಿಂಗಳಲ್ಲೇನೋ ಇದಿತ್ತಂತ ಇದ್ರದ್ದು ಜಾತ್ರೆನ. ಬಟ್ ಅವಾಗ ಹೆವಿ ಬಿಸಿ ಇತ್ತಂತೆಲ್ಲ, ಗಾಡಿಗಳೆಲ್ಲ ಹೊರಗೆ ಪಾರ್ಕಿಂಗ್ ಇತ್ತು ನೋಡಿ. ಇಲ್ಲೊಂದು ಯಾವುದೋ ಒಂದು ಇದಿದೆ ದೇವಸ್ಥಾನ. ಅಂದರೆ ಇಲ್ಲಿ ಏನಂದರೆ ಊಟ ತಿಂಡಿ ಎಲ್ಲ ಸೆಟ್ ಆಗಲ್ಲ ನಮ್ಮ ಕಡೆಗಳಿಗೆ. ಇಲ್ಲೆಲ್ಲ ವಡೆ ಪಾವು, ಬರೀ ಪಾವ್ ಬಜ್ಜಿ ಅದು ಇದು ಅಂತೇಳಿ ರೈಸ್ ಐಟಮ್ ಏನೇನು ಸಿಗೋದಿಲ್ಲ. ಇಲ್ಲಿಂದ ನೋಡಿ ಈ ಸರ್ಕಲ್ ರೈಟ್ ಎತ್ಕೊಂಡು ಸೀದಾ ನಾವೀಗ ಹೊರಗೆ ಹೋಗ್ತಾ ಇದ್ವಿ. ಅದು ನಾವು ಬಂದಿದ್ದು ಹೆಂಗಪ್ಪ ಅಂದರೆ ಇದು ಉಮ್ಮಿಡಿ ಮತ್ತು ಮಂಗಳವಾಡದಿಂದ ಬಂದಿರೋದು. ಸೊ ಈ ಕಡೆ ಜಳಕಿ ಚೆಕ್ ಪೋಸ್ಟ್ ಮೇಲೆ ಬಂದರೆ ಗಾಡಿಗಳೆಲ್ಲ ಕಾಟಾಗಿ ಹಾಕ್ಸ್ತಾರೆ, ಹೆವಿ ಹಿಂಸೆ, ಟಾರ್ಚರ್ ಆ ಕಡೆ ಬಂದರೆ. ಆಮೇಲೆ ಆನ್ಲೈನ್ ಪರ್ಮಿಟ್ ತೆಗ್ಸ್ಕೊಳಂಗಿಲ್ಲ, ಆಫ್ಲೈನೇ ತೆಗ್ಸ್ಕೋಬೇಕು, ಹಾಗೆ ಹೀಗೆ ಅಂತ ಕಿರಿಕಿರುತ್ತೆ ಆ ಕಡೆ ಜಳಕಿ ಚೆಕ್ ಪೋಸ್ಟಲ್ಲಿ. ಸೊ ಈ ಕಡೆ ಬಂದರೆ ಈ ಚೆಕ್ ಪೋಸ್ಟ್ ಹತ್ರ ಏನು ತೊಂದರೆ ಇರಲ್ಲ. ಫೈನಲಿ ನಾವು ಈಗ ಇದು ಪಂಢರಪುರ ಬಿಟ್ಟು ಇನ್ನೇನು ಹೊರಗಡೆ ಬಂದ್ವಿ. ಸೊ ಇಲ್ಲಿದ್ದ ಸೀದಾ ಈಗ ಫಸ್ಟ್ ಸಿಗೋದೆ ನಮಗೆ ಇದು ಮಂಗಳವಾಡ. ಮಂಗಳವಾಡ ಆದಮೇಲೆ ಇದು ಇದು ಅದು ಉಮ್ಮಿಡಿ ಸಿಗುತ್ತೆ. ಆವಾಗಲೇ ಹೇಳ್ದಾಗೆ ನಾನು ಏನೋ ಚೆಕ್ ಪೋಸ್ಟಿದ ಬಗ್ಗೆ ಹೇಳ್ತಾ ಇದ್ದೆ. ಚೆಕ್ ಪೋಸ್ಟಲ್ಲಿ ಏನಪ್ಪ ಅಂದರೆ ಈ ಕಡೆ ಈ ರೋಡಲ್ಲಿ ಬಂದರೆ ಮಾತ್ರ RTO office ಹತ್ರ ಕೈ ಅಂತಾರೆ, ಗಾಡಿ ನಿಲ್ಲಿಸ್ಬಿಟ್ಟು ಅವ್ರಿಗೆ ಮಾಮೂಲಿ 500 ರೂಪಾಯಿ ಕೊಡ್ಬೇಕು ಎಂಟ್ರಿ. ನೋಡಿ ಇಲ್ಲಿ ಈ ಥರ ರೋಡ್ ಕನ್ಸ್ಟ್ರಕ್ಷನ್ ನಡೀತಿದ್ದಾವೆ, ಬಟ್ ಇಲ್ಲಿ ಪರವಾಗಿಲ್ಲ. ಇಲ್ಲಿಂದ ಸ್ವಲ್ಪ ಮುಂದೆ ಹೋದರೆ ಅಲ್ಲಿ ಹೆವಿ ಹಾಳಾಗಿದೆ, ರಾತ್ರಿ ತೋರಿಸಿದ್ನಲ್ಲ ಅದು ಇನ್ನೂ ಸ್ವಲ್ಪ ಮುಂದೆ, ಅದು ಮುಂದೆ ಬರುತ್ತೆ ಇನ್ನು. ಆವಾಗಲೇ ಹೇಳ್ದಾಗೆ ನಿಮಗೆ ನೋಡಿ ಎಂಟ್ರಿ ಫೀಸು ಅಲ್ಲಿ ಚೆಕ್ ಪೋಸ್ಟ್ ಹತ್ರ ನಿಲ್ಲಿಸಿ 500 ರೂಪಾಯಿ ಕೊಡಲೇಬೇಕು. ಸುಮ್ಮನೆ ಇಳಿದಾಗ ಕೊಟ್ಟರೆ ಪರವಾಗಿಲ್ಲ, ನಾವು ಅಲ್ಲಿ ಕೈ ಅಂದೇಟಿ ನಾವು ಪಾಸ್ ಆದ್ವಿ, ನಮ್ಮನ್ನೇನು ಯಾರೂ ಹಿಡೀಲಿಲ್ಲ, ನಾವು ಅದೇ ನುಗ್ಗಿಸ್ಕೊಂಬಂದ್ವಿ ಅಂದರೆ ನೆಕ್ಸ್ಟು ರಿಟರ್ನ್ ಬರ್ಬೇಕಾದ್ರೆ 1,000ರಿಂದ 2,000 ರೂಪಾಯಿ ಫೈನ್ ಹಾಕ್ತಾನೆ. ಇದು ತಲೇಲಿ ಇಟ್ಕೊಳ್ರಿ. ನಿಲ್ಲಿಸ್ರಿ ಗಾಡಿ, ಅವರೇನೇನು ಮಾಡಲ್ಲ ನಿಮಗೆ. ಗಾಡಿ ನಿಲ್ಲಿಸಿದ್ರೆ ಅಲ್ಲಿ ಆರಾಮಾಗೆ ಎಂಟ್ರಿ ಫೀಸ್ ಕೇಳ್ತಾರೆ, 200ರಿಂದ 500 ರೂಪಾಯಿ. ನಿಮ್ಮ ಕ್ಲೀನಾಗಿ ಮಾತಾಡೋದ್ರ ಮೇಲೆ ಡಿಪೆಂಡ್ ಇರುತ್ತೆ. 200 ಇಲ್ಲ 500 ಇಸ್ಕೊಂತಾರೆ. 500 ಕೊಟ್ಬಿಟ್ರೆ ಆರಾಮ್ಸೆ ಒಳಗೆ ಬಂದು ಹೊರಗೆ ಹೋಗ್ತೀರ. ಆಲ್ಮೋಸ್ಟ್ ಟ್ಯಾಕ್ಸ್ ತೆಗ್ಸ್ಕೊಂಡಿರ್ಬೇಕು, ಸ್ಪೆಷಲ್ ಪರ್ಮಿಟ್ಟು ಮತ್ತು ಪರ್ಮಿಟ್ ಎರಡು ತೆಗ್ಸ್ಕೊಂಡಿರ್ಬೇಕು.
ನೋಡಿ, ಇಲ್ಲೆಲ್ಲ ರೋಡ್ ಕನ್ಸ್ಟ್ರಕ್ಷನ್ ನಡೀತೈತೆ. ಆವಾಗಲೇ ಹೇಳ್ದಂಗೆ ನಿಮಗೆ ಸ್ಪೆಷಲ್ ಪರ್ಮಿಟ್ ಎಷ್ಟು, ಪರ್ಮಿಟ್ ಎಷ್ಟು ಬರುತ್ತೆ ಅಂತ ಕೇಳ್ಬೋದು ನೀವು. ಸ್ಪೆಷಲ್ ಪರ್ಮಿಟ್ ಬಂದ್ಬಿಟ್ಟು ನಮ್ಮ ಲೋಕಲ್ ವಿಲೇಜ್ RTO ಆಫೀಸಲ್ಲಿ ತೆಗಿಯಲ್ಲ, ಬೆಂಗಳೂರು RTO ಆಫೀಸ್ನಾಗೆ ತೆಗಿಸ್ಬೇಕು. ಅದು ಸ್ಪೆಷಲ್ ಪರ್ಮಿಟ್ ಬಂದ್ಬಿಟ್ಟು 1000ದಿಂದ 1500 ಬರುತ್ತೆ. ಮತ್ತು ಪರ್ಮಿಟಿಂದ ಬಂದ್ಬಿಟ್ಟು 3000ದಿಂದ 3200, 3000 ಆಗ್ಬೋದು ಅಷ್ಟೇ, ಜಾಸ್ತಿ ಆಗಲ್ಲ. ಆಮೇಲೆ ಎಂಟ್ರಿ ಫೀಸ್ ಒಂದಿರುತ್ತೆ 500. ಟೋಟಲ್ ನಿಮಗೆ ಮೂರು ಒಂದು ನಾಲ್ಕೂವರೆ ಒಂದು ಐದು, 5,500 ರೂಪಾಯಿ ಖರ್ಚು ಬರುತ್ತೆ ಮಹಾರಾಷ್ಟ್ರದ. ಅಷ್ಟು ಬಿಟ್ಟರೆ ಮತ್ತೇನಿರಲ್ಲ. ನೀವು ಯಾವಾಗೇ ಬರ್ರಿ, ಮಹಾರಾಷ್ಟ್ರಕ್ಕೆ ಬರ್ಬೇಕಾದ್ರೆ ಪರ್ಮಿಟ್ಟು, ಸ್ಪೆಷಲ್ ಪರ್ಮಿಟ್ಟು ಎಲ್ಲ ಕಡ್ಡಾಯವಾಗಿ ಇಕ್ಕೊಂಬರ್ರಿ. ಮಿಸ್ ಯಾವ ಮಾರಿದ್ರೆ ಮಾತ್ರ ಸಿಕ್ಕಾಪಟ್ಟೆ ಪೆನಾಲ್ಟಿ. ಆಮೇಲೆ ಫಾಗ್ ಲ್ಯಾಂಪ್ ಇದ್ದರು, ಎಕ್ಸ್ಟ್ರಾ ಫಾಗ್ ಲ್ಯಾಂಪ್ ಇದ್ರೂ ಪೊಲೀಸ್ನವ್ರು ಕೈ ಅಂಬ್ತಿರ್ತಾರೆ. ನಿಲ್ಲಿಸ್ಬಿಟ್ಟು 100-200 ಕೊಟ್ಟರೆ ಪರವಾಗಿಲ್ಲ. ಈಗೆಲ್ಲ ಮೊಬೈಲ್ ಥರ ಅದೇನೋ ಆನ್ಲೈನ್ ಮಾಡ್ಕೊಂಬಿಟ್ಟಿದ್ದಾರೆ. ಸುಮ್ಮನೆ ಹೋಗೋ ಗಾಡಿಗೆ ಫೋಟೋ ತೆಗೆದು ಟಣಕ್ ಅನ್ನಂಗೆ ದುಡ್ಡು ಇದ್ರ ಫೈನ್ ಹಾಕ್ಬಿಡ್ತಾರೆ. ಇವೆಲ್ಲ ಮಾಡ್ಕೊಳಕ್ಕೆ ಹೋಗ್ಬೇಡಿ ಸ್ನೇಹಿತರೆ. ಫೈನಲಿ ಮಹಾರಾಷ್ಟ್ರ ಪಾಸ್ ಮಾಡ್ಕೊಂಬಿಟ್ಟು ಈಗ ಕರ್ನಾಟಕಕ್ಕೆ ಎಂಟ್ರಿ ಆದ್ವಿ ನೋಡಿ, ಅರಕೆರೆ ಅಂತೇಳಿ. ಸೊ ಟಿಫನ್ ಮಾಡಿರಲಿಲ್ಲ, ಇಲ್ಲೇ ಟಿಫನ್ ಗಿಫನ್ ಎಲ್ಲ ಮಾಡ್ಕೊಳ್ಳೋಣ ಅಂತೇಳಿ ಇಲ್ಲೇ ನಿಲ್ಸಿದ್ದೀನಿ. ಫಸ್ಟ್ ಹೋಗ್ಬಿಟ್ಟು ತಿಂಡಿ ಗಿಂಡಿ ತಿಂದ್ಕೊಂಬಂದ್ಬಿಟ್ರೆ ನೋಡಿ, ಇಲ್ಲಿ ಯಾವುದೋ ಒಂದು ಹೋಟೆಲ್ ಇತ್ತು. ಸೊ ಇಲ್ಲೇ ಟಿಫನ್ ಮಾಡ್ಕೊಂಬಿಟ್ಟು ಈಗ ಇಲ್ಲಿ ಆದರೂ ಅಷ್ಟೇ, ಇಲ್ಲಿ ಕಮ್ಮಿ ನಮ್ಮ ಕಡೆ ರೈಸ್ ಸಿಕ್ಕಂಗೆ ಸಿಗಲ್ಲ. ಇಲ್ಲಿ ಆದರೂ ಅಷ್ಟೇ ಪಾವ್ ಬಜ್ಜಿ, ಪೂರಿ, ಇದೇ ಥರ ಐಟಮ್ಮು. ಸ್ನೇಹಿತರೆ, ಈಗ ತಿಂಡಿ ಎಲ್ಲ ಮಾಡ್ಕೊಂಬಿಟ್ಟು ಈಗ ಫೈನಲಿ ನಮ್ಮ ಕಸ್ಟಮರ್ಸು ಅಡುಗೆ ಮಾಡ್ಕೊಂಡು ಊಟ ಮಾಡ್ಕೊಂಡು ಹೋಗೋಣ ಅಂದರು. ಸೊ ಅಲ್ಲೇ ಅರಕೆರೆ ಅಂತ ನಾನು ಟಿಫನ್ ನಿಲ್ಸಿದ್ನಲ್ಲ, ಅದ್ರ ಆಪೋಸಿಟೇ ಬರುತ್ತೆ ದೇವಸ್ಥಾನ. ನೀರು ಗೀರು ಎಲ್ಲ ಇಲ್ಲೇ ಇರುತ್ತೆ ಅಂದರೆ ಸೊ ಸಿಕ್ಕ ಒಂದು 2-3 ಗಾಡಿ ಹಾಕಿದ್ರು ಇಲ್ಲೇ ಅಡುಗೆ ಮಾಡ್ಕೊಳಕ್ಕೆ. ಸೊ ನಾವು ಇಲ್ಲೇ ಅಡುಗೆ ಮಾಡೋಣ ಅಂತೇಳಿ ಈಗ ಹೋಗ್ತಾ ಇದ್ದೀನಿ. ಈಗ ನೆಕ್ಸ್ಟ್ ನೋಡಿ, ನಮ್ಮ ಪರ್ಮಿಟ್ ವ್ಯಾಲಿಡ್ ಬಂದ್ಬಿಟ್ಟು ಇನ್ನೂ ಒಂದು ತಿಂಗಳವರೆಗೂ ಕೊಡ್ತಾನೆ ಮಹಾರಾಷ್ಟ್ರ ಪರ್ಮಿಟ್. ಸೊ ಇನ್ನೂ ಯಾವುದೋ ಟ್ರಿಪ್ ಸಿಕ್ಕರೆ ಬರ್ಬೋದು, ಅವ್ನು ನೆಕ್ಸ್ಟ್ ಪರ್ಮಿಟ್ ತೆಗ್ಸ್ಕೊಳೋ ಅವಶ್ಯಕತೆ ಇರಲ್ಲ. ಮಾಮೂಲಿ ಎಂಟ್ರಿ ಕೊಟ್ಬಿಟ್ಟು ಸೀದಾ ಒಳಗೆ ಹೊರಗೆ ಬರೋದು. ನೋಡಿ, ಇದೇ ಟೆಂಪಲ್ ಹತ್ರನೇ ನಾವು ಊಟಕ್ಕೆ ನಿಲ್ಲಿಸಿದ್ದು. ಇದು ಯಾವ ದೇವಸ್ಥಾನ ಅಂತ ಗೊತ್ತಿಲ್ಲ, ಬಟ್ ಹೊರಗಡೆ ಮಾತ್ರ ಇದೇನೋ ಆರಿಸ್ತಾರೆಲ್ಲ ಮಾಡಿದ್ದಾರೆ. ಇಲ್ಲೆಲ್ಲ ಹಿಸ್ಟ್ರಿ ಇರೋ ಬಾವಿಗಳೆಲ್ಲ ಇದ್ದಾವೆ ನೋಡಿ. ಫೈನಲಿ ಊಟ ಎಲ್ಲ ಆಯಿತು. ನಮ್ಮ ಕಸ್ಟಮರ್ಸ್ ಆಲ್ರೆಡಿ ಅಡುಗೆ ಎಲ್ಲ ಮಾಡ್ಕೊಂಡು ಊಟ ಮಾಡಿ ನೋಡಿ, ಉಳಿದಿರೋದನ್ನೆಲ್ಲ ಕ್ಲೀನಾಗಿ ಪ್ಯಾಕ್ ಮಾಡ್ಕೊಂಬಿಟ್ಟು ಹೆಂಗೆ ಬಿಚ್ಚಿದ್ವು ಹಂಗೆಲ್ಲ ಇದು ಗ್ಯಾಸ್ ಗೀಸ್ ಎಲ್ಲ ಮೇಲಕ್ಕೆ ಕಟ್ತಾ, ಗ್ಯಾಸ್ ಎಲ್ಲ ಸಿಲಿಂಡ್ರೆಲ್ಲ ಮೇಲಕ್ಕೆ ಕಟ್ಟಿ ಪ್ಯಾಕ್ ಮಾಡ್ತಾಯಿದ್ವಿ. ಸೊ ಇಲ್ಲಿಂದ ಸೀದಾ ಈಗ ಬಂದ ರೋಡಲ್ಲೇ ವಾಪಸ್ ಹೋಗೋದು. ಬನ್ನಿ, ಈಗ ಸೀದಾ ಇಲ್ಲಿಂದ ಹೊರಡೋಣ. ಫೈನಲಿ ನಾವು ಈಗ ಬಿಜಾಪುರಕ್ಕೆ ಎಂಟ್ರಿ ಆಗ್ತಾಯಿದ್ವಿ. ಅರಕೆರೆಯಿಂದ ಸುಮಾರು ಒಂದು 10 ಕಿಲೋಮೀಟ್ರ್ ಆಗ್ಬೋದು ಅನಿಸುತ್ತೆ ಎಕ್ಸಾಕ್ಟಾಗಿ ಅಷ್ಟೇ. ಅದಕ್ಕಿಂತ ಜಾಸ್ತಿ ಒಳಗೆ ಇರ್ಬೇಕೇನೋ ಗೊತ್ತಿಲ್ಲ, ಅಂದಾಜು ಹೇಳಿದ್ದೀನಿ ನಿಮ್ಗೆ 10 ಕಿಲೋಮೀಟ್ರ್ ಇರ್ಬೇಕು ಅನಿಸುತ್ತೆ. ಅಲ್ಲಿ ಊಟಕ್ಕೆ ನಿಲ್ಸಿದ್ವಲ್ಲ, ಅಲ್ಲಿಂದ ಸೀದಾ ಈಗ ಬಿಜಾಪುರಕ್ಕೆ ಎಂಟ್ರಿ ಆದ್ವಿ. ನೋಡ್ಬೋದು ನೀವು, ಇಲ್ಲಿಂದ ಲೆಫ್ಟ್ ಹೋದರೆ ಸೀದಾ ನಾವು ಜಲ್ಕಿ ಚೆಕ್ ಪೋಸ್ಟ್ ಮೇಲೆ ಹೋಗ್ಬೋದು.
ಸೋಲಾಪುರದ ರೋಡಲ್ಲಿ. ಸೊ ನಾವು ಹಿಂಗೆ ಈಗ ರೈಟಿಗೆ ಹೋಗಿ ಬಿಜಾಪುರ ಟೌನ್ ಕಡೆಗೆ ಹೋಗಿ ಮತ್ತೆ ಅಂಡರ್ ಪಾಸ್ ತೂರಿ ಆ ಕಡೆ ಹೊಸಪೇಟೆ ರೋಡಿಗೆ ಜಾಯಿನ್ ಆಗ್ಬೇಕು. ಸೊ ಹಿಂಗೆ ಲೆಫ್ಟ್ ಹೋಗಿ ಮತ್ತೆ ಹೋಗ್ಬೋದು, ಅಲ್ಲಿ ಮುಂದೆ ಹೋಗಿ ಯೂಟರ್ನ್ ತಗೊಂಡು. ಸೊ ಇಲ್ಲಿ ಯಾವುದೋ ಲಾರಿ ಹೋಗ್ತೈತಲ್ಲ, ಅದ್ರ ಹಿಂದೆ ಹೋಗೋಣ ಅಂತೇಳಿ ಹೋಗ್ತಾ ಇದ್ದೀನಿ. ಬನ್ನಿ ಹೋಗೋಣ. ನೋಡಿ, ಇದು ಲಾರಿ ಹೋಗ್ತಿತ್ತಲ್ಲ, ಅದ್ರ ಹಿಂದೆನೇ ಹೋಗ್ತಾ ಇದ್ದೀನಿ. ಮುಂದೆ ಹೋಗ್ಬಿಟ್ಟು ಅಂಡರ್ ಪಾಸ್ ತೂರ್ಬಿಟ್ಟು ಆ ಕಡೆ ಹೈವೇಗೆ ಜಾಯಿನ್ ಆಗ್ಬೋದು. ಬನ್ನಿ ಮೊದಲು ಹೋಗೋಣ. ನೋಡಿ, ಇಲ್ಲೊಂದು ಯಾವುದೋ ಲಾರಿಲಿ ಎಂಥ ದೊಡ್ಡ ಮೆಟೀರಿಯಲ್ ಹಾಕೊಂಡು ಹೋಗ್ತಿದ್ದಾರೆ. ಇಲ್ಲಿ ಮೆಟೀರಿಯಲಿಂದನೇ ಈಗ ಈ ಕೂಡಲ ಸಂಗಮ ಹಂಪ್ಸ್ ಹತ್ರ ಸ್ವಲ್ಪ ಟ್ರಾಫಿಕ್ ಆದಂಗೆ ಆಗಿತ್ತು. ಪಾಪ ಇದು ಲಾಂಗ್ ವೆಹಿಕಲ್ಲು, ಸೊ ಎಲ್ಲ ಪಕ್ಕದಾಗ ಹೋಗೋ ವೆಹಿಕಲ್ಗೆ ಸ್ಪೇಸ್ ಬೇಕೇ ಬೇಕಾಗುತ್ತೆ, ಏನು ಮಾಡೋಕ್ಕಾಗಲ್ಲ. ನೋಡಿ ಎಷ್ಟು ದೊಡ್ಡದು ಹಾಕ್ಕೊಂಡು ಹೋಗ್ತಿದ್ದಾರೆ, ಏನೋ ಟ್ಯಾಂಕರ್ ಟೈಪ್. ಪಾಪ ಅವು ಭಾಳ ಕಷ್ಟ ಅವು ರೋಡಲ್ಲೆಲ್ಲ ಪಾಸ್ ಮಾಡ್ಬೇಕಂದ್ರೆ, ತಮಾಷೆ ಅಲ್ಲ. ಸೊ ಲಾಂಗ್ ಇರ್ತಾವಲ್ಲ, ಸೊ ಹಂಗಾಗಿ ಪಾಪ ಅವರು ಡಿಸ್ಟೆನ್ಸ್ ಮೇಂಟೈನ್ ಮಾಡ್ಕೊಂಡು ಒಂದು ಕಡೆ ಹೋಗ್ತಾನೇ ಇರ್ತಾರೆ, ಏನು ಮಾಡೋಕ್ಕಾಗಲ್ಲ. ನಾವು ಅಂಡರ್ಸ್ಟ್ಯಾಂಡ್ ಮಾಡ್ಕೊಂಡು ಸೈಡಾಗಿ ಹೋಗ್ಬೇಕಷ್ಟೇ. ಬನ್ನಿ ಹೋಗೋಣ. ಇದೇನು ಗುರು, ಹೋಗ್ತಾ ಹೋಗ್ತಾ ಇದೆ ಬಿಸಿಲು ಮಳೆ ಬರ್ತೈತೆ. ಈ ಸುಮ್ಮನೆ ಸುಮ್ಮನೆ ಮಳೆ ಸ್ಟಾರ್ಟ್ ಆಗೈತೆ ನೋಡ್ರಿ. ಹನೀನಿ ಹೊಸಪೇಟೆಗೆ ಎಂಟ್ರಿ ಆದ್ವಿ. ಎಂಟ್ರಿ ಆದ ತಕ್ಷಣ ಇನ್ನೇನು ನಿನ್ನೆ ತೋರಿಸಿದಾಗೆ ಇಲ್ಲಿ ಲಾರಿಗಳು, ಗೂಡ್ಸ್ ಗಾಡಿಗಳು ಸಿಕ್ಕಾಪಟ್ಟೆ ಲಾರಿಗಳು ಇರ್ತಾವಲ್ಲ, ಏನು ಮಾಡೋಕ್ಕಲ್ಲ. ಈವ್ನಿಂಗ್ ಟೈಮ್ ಎಲ್ಲ ಪಾಸ್ ಆಗ್ತಿರ್ತವೆ. ಆಮೇಲೆ ಮುಂದೆ ಏನೋ ಏನಾಗೈತಂತ ಗೊತ್ತಿಲ್ಲ, ಬಟ್ ಸಿಕ್ಕಾಪಟ್ಟೆ ಟ್ರಾಫಿಕ್ ಆಗೈತೆ. ಸುಮಾರು ಒಂದು ಕಾಲು ಗಂಟೆ ಆಯಿತು. ಆ ಕಡೆ ಈ ಕಡೆ ಲಾರಿ ಈಟ್ ಮಧ್ಯದಲ್ಲಿ ಸಿಗಾಕೊಂಡು ಬೆವ್ದು ಬೆವ್ದು ಸಾಕಾಗೋಗ್ಬಿಡ್ತು. ಸುಮ್ಮನೆ ನೀರು ಕೀಳ್ತಿದ್ದಾವೆ. ಪಾಪ ಏನು ಮಾಡೋಕ್ಕಲ್ಲ, ಅವರು ಸ್ಟಾರ್ಟಿಂಗ್ನಾಗ ನಿಲ್ಸ್ಕೋಬೇಕು, ನಾವು ಸ್ಟಾರ್ಟಿಂಗ್ನಾಗ ನಿಲ್ಸ್ಕೋಬೇಕು. ನೋಡಿ ಇಲ್ಲಿ ಯಾವುದೋ ರೋಡ್ ಕನ್ಸ್ಟ್ರಕ್ಷನ್ ಮಾಡೋಕ್ಕೆಲ್ಲ ಕಿತ್ತಾಕ್ಬಿಟ್ಟಿದ್ದಾರೆ. ಸೊ ಹಂಗಾಗಿ ಎಲ್ಲ ಟ್ರಾಫಿಕ್ ಆಗ್ಬಿಟ್ಟೈತೆ. ಬನ್ನಿ ಹೋಗೋಣ. ಇದು ನೋಡಿ ಎಲ್ಲಿಂದ ಎಲ್ಲಿಗೆ ಟ್ರಾಫಿಕ್ ಜಾಮ್ ಆಗೈತೆ. ಸುಮಾರು ಒಂದು ಅರ್ಧ ಗಂಟೆ ಆಯ್ತೇನಪ್ಪ ನಾವು ಈ ಟ್ರಾಫಿಕ್ನಾಗ ಸಿಗಾಕೊಂಡು. ಸಿಕ್ಕಾಪಟ್ಟೆ ಟ್ರಾಫಿಕ್ ಆಗ್ಬಿಡುತ್ತೆ ಇಲ್ಲೇ ಹೊಸಪೇಟೆ ಎಂಟ್ರಿ. ಇನ್ನೇನು ಇದು ಪಾಸ್ ಮಾಡಿದರೆ ನೋಡಿ, ನಿನ್ನೆ ತೋರಿಸ್ದಾಗೆ ಅಂಡರ್ ಪಾಸ್ ಡೇ ತೋರಿಸಿದ್ದೀನಿ, ಈಗ ನೈಟ್ ತೋರಿಸ್ತಾ ಇದ್ದೀನಿ. ನೋಡಿ ಯಾವ ಥರ ಇದೆ ಅಂತ, ಫುಲ್ಲು ಲೈಟಿಂಗ್ಸು. ಗಾಡಿಗಳಂತೂ ಸುಮ್ಮನೆ ಬಸ್ಸನ್ನಾಗಿ ಪಾಸ್ ಆಗ್ತಿರ್ತವೆ. ಇದಕ್ಕಿನ್ನೂ ದೊಡ್ಡ ಟನಲ್ ಒಂದು ಐತೆ, ಅದನ್ನು ನೆಕ್ಸ್ಟ್ ಯಾವತ್ತಾದರೂ ಒಂದಿನ ತೋರ್ಸೋಕೆ ಟ್ರೈ ಮಾಡ್ತೀನಿ. ಅದೆಲ್ಲಿ ಏನಂತ ಹೇಳ್ತೀನಿ. ಸರಿ ಬನ್ನಿ ಹೋಗೋಣ, ಬೇಗ ಡ್ರಾಪ್ ಮಾಡಿಬಿಟ್ಟು ಸೀದಾ ಹೋಗೋಣ. ಇನ್ನೇನು ಬಂದು ರೋಡಲ್ಲೇ ಬನ್ನಿ ಹೋಗೋಣ.
ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to Partha Gowda tourist. ರಾತ್ರಿ ನಿನ್ನೆ ಏನಾಯ್ತಪ್ಪ ಅಂದರೆ ಅಲ್ಲಿ ಸೇಮ್ ಪ್ಲೇಸಲ್ಲೇ ಡ್ರಾಪ್ ಮಾಡಿದೆ. ಸೊ ಅಲ್ಲಿದ್ದ ಮತ್ತೆ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಕಸ್ಟಮರ್ಸ್ ಬರೇ ಫಿಲಮ್ ಹಾಕು ಫಿಲಮ್ ಹಾಕು ಅಂತಿದ್ರು. ಸೊ ಫಿಲಮ್ ಹಾಕಿದ್ದೆ. ಮತ್ತು ಈಗ ಕಂಟಿನ್ಯೂ ಅದೇ ಪ್ಲೇಸಲ್ಲೇ ಬಂದು ಡ್ರಾಪ್ ಮಾಡಿದೆ. ಮತ್ತೆ ಇನ್ನೇನು ವೀಡಿಯೋ ಮಾಡೋಕ್ಕೆ ಹೋಗಿಲ್ಲ. ಸೊ ಈಗ ಫೈನಲಿ ಬೆಳಗ್ಗೆ ಎದ್ದು ವೀಡಿಯೋ ಮಾಡ್ತಿದ್ದೀನಿ.
ಇಷ್ಟೇ ಸ್ನೇಹಿತರೆ, ಈ ಟ್ರಿಪ್ಪಲ್ಲಿ ಇನ್ನೇನು ಜಾಸ್ತಿ ವಿಡಿಯೋ ಮಾಡೋಕ್ಕೆ ಹೋಗಲಿಲ್ಲ. ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾರೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಮತ್ತು ಇವತ್ತು ಪುನಃ ತಿರುಪತಿ ಐತೆ, ತಿರುಪತಿ ಲಾಗ್ ಮಾಡ್ತೀನಿ. ಇವತ್ತು ಎರಡು ಗಾಡಿ ಹೋಗ್ತಾ ಇರೋದು. ನಾನು ಮತ್ತು ಸೀನಾ ಜೊತೆಗೆ ಹೋಗ್ತಾ ಇದ್ವಿ, ಎರಡು ಗಾಡಿ. ತೋರಿಸ್ತೀನಿ ನಿಮಗೆ, ಒಳ್ಳೆ ಕಂಟೆಂಟ್ ಇರುತ್ತೆ. ಇವಾಗ ಇಬ್ಬರು ಜೊತೆಗೆ ಕಾಮಿಡಿ ಇರುತ್ತೆ, ಚೆನ್ನಾಗಿರುತ್ತೆ. ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡೋದನ್ನ ನೋಡ್ತಾರೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಈಗ ಎಲ್ಲಿದ್ದೀನಪ್ಪ ಅಂದರೆ ಗಾಡಿ ವಾಟರ್ ಸರ್ವಿಸ್ ಮಾಡ್ಸೋಕೆ ಬಂದಿದ್ದೀನಿ. ಈಗ ವಾಟರ್ ಸರ್ವಿಸ್ ಮಾಡಿಸ್ಬೇಕು, ಒಂದು ಗಾಡಿ ಇದೆ ನೋಡಿ, ಇಲ್ಲೇ ವಾಟರ್ ಸರ್ವಿಸ್ ಮಾಡಿಸ್ತಿರೋದು ಯಾವಾಗಲೂ ನಾವು. ಇಲ್ಲ ಇದ್ದಾರೆ ನೋಡಿ ಉಮ್ಮಣ್ಣ ಅಂತೇಳಿ, ಇಲ್ಲೇ ವಾಟರ್ ಸರ್ವಿಸ್ ಮಾಡ್ತಿರೋದು. ಯಾವುದೋ ಕಾರ್ದು ವಾಟರ್ ಸರ್ವಿಸ್ ಮಾಡ್ತಿದ್ದಾರೆ. ಇನ್ನೇನು ಅದಾದ ತಕ್ಷಣ ನಂದೇ ಗಾಡಿ. ಈಗ ವಾಟರ್ ಸರ್ವಿಸ್ ಮಾಡಿಸ್ಕೊಂಬಿಟ್ಟು ಇವತ್ತು ಫುಲ್ ಯಾಕೆ ಚಳ್ಳಕೆರೆ ಫುಲ್ ಮೋಡ ಕವಿದ ವಾತಾವರಣವಿದೆ. ಸೊ ಹಂಗಾಗಿ ಇಂಟೀರಿಯರ್ ಏನು ಗಲೀಜಾಗಿಲ್ಲ, ಮ್ಯಾಟ್ಗಳೇನು ತೊಳಸಲ್ಲ. ಸೊ ಬರೀ ಗಾಡಿ ಒಂದು ವಾಶ್ ಮಾಡ್ಸೋದು ಅಷ್ಟೇ. ಬನ್ನಿ, ಈಗ ಗಾಡಿ ವಾಶ್ ಮಾಡಿಬಿಟ್ಟು ನೆಕ್ಸ್ಟ್ ಲಾಗಲ್ಲಿ ಸಿಗ್ತೀನಿ, ತಿರುಪತಿ ಲಾಗಲ್ಲಿ. ಸೊ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾರೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ಎಂಡೇ ಮಾಡ್ತಾಯಿದ್ದೀನಿ. ಮತ್ತೊಂದು ವಿಡಿಯೋ ಜೊತೆ ಸಿಗ್ತೀನಿ. Take care, bye bye.